ನಿನ್ನೆ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದ ಪಂತ್ ಬಾಳೆಗುಂದ್ರಿ ಒಳಗ ಮರಾಠಿ ಪುಂಡ್ರು ನಮ್ಮ ಕನ್ನಡ ನಿರ್ವಾಹಕ ಬಸ್ ಕಂಡಕ್ಟರ್ ಆದ ಮಹಾದೇವ್ ಹುಕ್ಕೇರಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡೋದಲ್ಲದೆ, ಕನ್ನಡದಲ್ಲಿ ಯಾಕೆ ಮಾತಾಡ್ತಿ, ಮರಾಠಿ ಒಳಗೆ ಮಾತನಾಡಂತೇಳಿ ಅವನ ಮೇಲೆ ಒಂದು ಏಳೆಂಟು ಜನರ ಹಿಗ್ಗಾಮುಗ್ಗ ಥಳಿಸಿ ಅವನಿಗೆ ಮಾರಣಾಂತಿಕ ಹಲ್ಲೆ ಮಾಡೋದಲ್ಲದೆ, ಮತ್ತು ಅವನ ಮೇಲೆ ಪೋಕ್ಸೋ ಕಾಯ್ದೆ ಅಡಿ ಒಂದು ಕೇಸ್ ದಾಖಲು ಮಾಡಿದಾರ. ಆ ಕೇ ಕನ್ನಡದೊಳಗೆ ಅವ್ರು ಮರಾಠಿಗರು ಇದ್ದು ಮತ್ತು ಅವನ ಮೇಲೆ ಕೇಸ್ ದಾಖಲೆ ಮಾಡ್ತಾರಂತಂದ್ರ, ಅವ್ರನ್ನ ನಾವು ಕ ಎಲ್ಲ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ನಾವು ಜಿಲ್ಲೆದಂತ ರಾಜ್ಯದಂತ ಹೋರಾಟ ಮಾಡಿ ಅವ್ರಿಗೆ ಅವ್ರ ಮೇಲೆ ಆದಂಥ ಹಲ್ಲೆಯನ್ನು ಖಂಡಿಸ್ತೇವೆ. ಯಾಕಪ್ಪ ಅಂತಂದ್ರ, ನಮ್ಮ ರಾಜ್ಯ ಸರ್ಕಾರದವರು ಹಾಗೂ ಜಿಲ್ಲೆಯ ರಾಜಕಾರಣಿಗಳು ಈ ತಮ್ಮ ವೋಟ್ ಬ್ಯಾಂಕ್ ಸಲುವಾಗಿ ಮರಾಠಿಗರನ್ನ ವೋಟ್ ಒಲಿಸ್ಕೊಳ್ಳೋ ಸಲುವಾಗಿ ಅವ್ರನ್ನ ಕಾಯ್ಕೋತ ಹೊಂಟಿದಾರೆ. ಯಾಕಂದ್ರೆ ನಮ್ಮದೇ ಅನ್ನ ತಿಂತಾರ. ನಮ್ಮ ರಾಜ್ಯದೊಳಗ ಬಂದ ಈಗ ಸವದತ್ತಿ ಎಲ್ಲಮ್ಗೆ ಹೋಗ್ಬೇಕಾರ ಲಕ್ಷಾಂತರ ಜನ ಮರಾಠಿಗರು ಬರ್ತಾರ. ಅವ್ರ ವಾಹನಗಳೆಲ್ಲ ಇಲ್ಲಿ ಹಾದಾಡ್ತಾವ. ನಾವೇನ್ ಬೇಕಾದ್ ಮಾಡ್ಬೋದಾಗಿತ್ತಲ್ಲ. ಆದ್ರ ಕನ್ನಡರು ಶಾಂತಿ ಪ್ರಿಯರು ಇರ್ಲಿ ಅಂತ ನಾವು ಬಿಟ್ಕೋತ ಬಂದಿದೀವಿ ಎಂಟು ದಿವಸ. ಇನ್ನು ಮೇಲೊತ್ ನಾವ್ ಎಲ್ಲಾರು ಉಗ್ರ ಹೋರಾಟ ಮಾಡಿ ಅವ್ರ ಗಾಡಿಗಳನ್ನ ನಮ್ಮ ಕರ್ನಾಟಕದೊಳಗೆ ಬರ್ಲದಂಗ ನಾವು ಬಂದ್ ಮಾಡಿಸ್ತೀವಿ. ಪದೇ ಪದೇ ನಮ್ಮ ಬಸ್ಗಳಿಗೆ ಆಗ್ಲಿ ಇದಕ್ಕಾಗ್ಲಿ ಕರಿ ಮಸಿ ಬಡಿಯೋದು, ನಮ್ಮ ಗಾಡಿಗಳು ಹಲ್ಲೆ ಮಾಡೋದು, ಕನ್ನಡಿಗರಿಗೆ ಅನ್ಯಾಯ ಮಾಡೋದು, ಕನ್ನಡಿಗರ ಮೇಲೆ ಹಲ್ಲೆ ಮಾಡೋದಾಗ್ಲಿ, ಇಂಥವನ್ನ ನಾವು ಇವತ್ತು ಖಂಡನೆ ಮಾಡ್ತಾ ಇದೀವಿ. ಅವ್ರನ್ನ ಯಾವುದೇ ರೀತಿ ಆಗ್ಲಿ ನಾವೊಂದು ಹೋರಾಟ ಮುಖಾಂತರ ಅವ್ರಿಗೆ ತಕ್ಕ ಶಾಸ್ತಿ ಆಗ್ಬೇಕು. ಇಲ್ಲಾಂದ್ರ ರಾಜ್ಯ ಸರ್ಕಾರದವರು ಮಾನ್ಯ ಆ, ಬೆಳಗಾವಿ ಜಿಲ್ಲಾ ಎಸ್ ಪಿ ಸಾಹೇಬ್ರು ಅವ್ರನ್ನ ಗಡಿಪಾರ್ ಮಾಡ್ಬೇಕಂತೇಳಿ ನಾವು ಈ ಸಂದರ್ಭದಾಗ ಹೇಳ್ತೀವಿ. ಬರ್ತಾವ್ರ ಎಲ್ಲಾ ನಮ್ಮಲ್ಲೇ ಇರ್ತಾರ ಅವ್ರ. ನಮ್ಮ ಕಾಯಿಪಲ್ಯ ಆಗ್ಲಿ, ಬೆಳಗಾಂದಿಂದ ಕಾಯಿಪಲ್ಯ ಹೋಗ್ತೈತಿ. ನಮ್ಮ ಘಟಪ್ರಭಾದ ಸಾಕಷ್ಟು ಜನರ ಮಹಾರಾಷ್ಟ್ರ ಕಾಯಿಪಲ್ಯ ಏನಿದ್ರು ಎಲ್ಲ ಇಲ್ಲಿಂದ ಹೋಗಿ ನಾವು ಇಟ್ಟೊತ್ತ ಈಗೆಲ್ಲ ಬಾರ್ಡರ್ದವ್ರು ನಾವು ಏನೋ ಒಂದು ಇರ್ಲಿ ಅಂತಮ್ರ ಗತೆ ಅದಾರತ್ ನಾವು ಕಾಯ್ಕೋತ ಬಂದಿದ್ದೀವಿ. ಹಿಂಗ್ ಪದೇ ಪದೇ ನಮ್ಮ ಬೆಳಗಾವಿ ಕನ್ನಡಿಗರ ಮೇಲೆ ಆ ಹಲ್ಲೆ ಮಾಡೋದಾಗ್ಲಿ, ಅವ್ರಿಗೆ ಒಂದ್ ಧಕ್ಕೆ ತರೋದಾಗ್ಲಿ ಮಾಡ್ತಾ ಇದ್ರ ಅವ್ರನ್ನ ನಾವು ಇನ್ನ ಈ ಕ ಈ ಇದನ್ನ ಹೋರಾಟವನ್ನ ನಾವು ಹಿಂದೆ ತೆಗೆದುಕೊಳ್ಳಲ್ಲ. ಇದನ್ನ ಉಗ್ರ ಸ್ವರೂಪವಾಗಿ ನಾವು ಹೋರಾಟ ಮಾಡ್ತೇವೆ ಅಂತ ಈ ಸಂದರ್ಭದಾಗ ನಾ ಹೇಳ್ತೀನಿ.